ಶ್ರೀರಾಮ, ಶಿವ, ನಾರಾಯಣ, ವೆಂಕಟೇಶ್ವರ ಯಾರೂ ಕೂಡ ರಜೆ ಕೇಳಿಲ್ಲ. ನಾಳೆ ರಜೆ ಬೇಕಿರೋದು ಆರ್ ಅಶೋಕ್ ಅಂತವರಿಗೆ ಮಾತ್ರ ಎಂದು ನಾಗಮಂಗಲದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ವ್ಯಂಗ್ಯವಾಡಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ಶ್ರೀರಾಮ, ಶಿವ, ನಾರಾಯಣ, ವೆಂಕಟೇಶ್ವರ ಯಾರೂ ಕೂಡ ರಜೆ ಕೇಳೋದಿಲ್ಲ. ಕೆಲಸ ಮಾಡಿ ದುಡಿಯಿರಿ, ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಕೇಂದ್ರ ಸರ್ಕಾರ ರಜೆ ಘೋಷಣೆ ಮಾಡಿದ್ಯಾ? ಅರ್ಧ ದಿನ ಯಾಕೆ ಘೋಷಣೆ ಮಾಡಿದ್ದಾರೆ? ಫುಲ್ ಡೇ ಮಾಡಬೇಕಲ್ವಾ? ಸಿದ್ದರಾಮಯ್ಯನ ಬಗ್ಗೆ ಮಾತನಾಡುವಂಥ ನೈತಿಕತೆ ಇವರಿಗಿದೆಯಾ ಎಂದು ಚಲುವರಾಯಸ್ವಾಮಿ ಪ್ರಶ್ನೆ ಮಾಡಿದ್ರು.
ಏನು ಅವಕಾಶ ಇದ್ದರೆ ನಮ್ಮ ಮುಖ್ಯಮಂತ್ರಿಗಳು ತೀರ್ಮಾನ ತಗೋತಾರೆ.
ಅಂದ್ರೆ ಜನರು ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಿಲ್ಲ ಅಂದ್ಬಿಟ್ಟು ಅಶ್ವಥ್ ನಾರಾಯಣ ಹೇಳ್ತಾರೆ.
ಅದಕ್ಕೂ ರಾಮ್ ಶ್ರೀರಾಮ, ಶಿವ, ನಾರಾಯಣ, ವೆಂಕಟೇಶ್ವರ ಯಾರೂ ರಜೆ ಕೇಳಲ್ಲ. ಅವರು ಕೆಲಸ ಮಾಡಿ ದುಡೀರಿ, ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ರಜಾ ಬೇಕಾಗಿರೋದು ಅಶೋಕ್ಗೆ ಅಂತ ಕಾಣುತ್ತೆ. ಸೊ ಕೇಂದ್ರ ಸರ್ಕಾರದ ಘೋಷಣೆ ಮಾಡೋರ, ಅದಕ್ಕೆ ಅರ್ಧ ಯಾಕೆ ಮಾಡೋರೆ ಅಂತ ಕೇಳಲಿಲ್ಲ ನಾನು. ಪೂರ್ತಿ ಮಾಡೋದು ಬಿಟ್ಬಿಟ್ಟು ಅರ್ಧ ಯಾಕೆ ಮಾಡೋರೆ?